Hi guys, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಕಾದಂಬರಿಕಾರ ಎಸ್ ಎಲ್ ಭೈರಪ್ಪ ಅವರಿಗೆ ಯಾವ ಬಿರುದು ನೀಡಿ ಗೌರವಿಸಲಾಯಿತು? ಭಗೀರಥ ಸ್ವರೂಪಿ. ಭೈರಪ್ಪ ಅವರು ತಮ್ಮ ಹುಟ್ಟೂರಾದ ಹೋಬಳಿಯ ಸಂತೇಶಿವರ ಹಾಗೂ ಅಗ್ರಹಾರ ಬೆಳಗುಲಿ ಕೆರೆಗಳಿಗೆ ನೀರು ತುಂಬುವ ಯೋಜನೆಯನ್ನು ಕಾರ್ಯಗತಗೊಳಿಸಿದ್ದರಿಂದ ಅವರಿಗೆ ಭಗೀರಥ ಸ್ವರೂಪಿ ಎಂಬ ಬಿರುದು ನೀಡಿ ಗೌರವಿಸಲಾಯಿತು. ಇತ್ತೀಚೆಗೆ ಇ ಮಾರ್ಕೆಟ್ ಪ್ಲೇಸ್ ಜಿಇಎಂನ ಸಿಇಒ ಆಗಿ ನೇಮಕಗೊಂಡವರು ಯಾರು? ಜೆಮ್ ಎಂದರೆ ಗವರ್ನಮೆಂಟ್ ಇ ಮಾರ್ಕೆಟ್ ಪ್ಲೇಸ್. ಇದಕ್ಕೆ ಉತ್ತರ ಅಜಯ್ ಬದು. ಇತ್ತೀಚೆಗೆ ವೃತ್ತಿಪರ ಟೇಬಲ್ ಟೆನ್ನಿಸ್ನಿಂದ ನಿವೃತ್ತಿ ಘೋಷಿಸಿದ ಭಾರತೀಯ ದಂತಕಥೆಯ ಟೇಬಲ್ ಟೆನ್ನಿಸ್ ಆಟಗಾರ ಯಾರು? ಇದಕ್ಕೆ ಉತ್ತರ ಅಚಂತ್ ಶರತ್ ಕಮಲ್. ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ರೈಲು ಯಾವ ಮಾರ್ಗದಲ್ಲಿ ಚಲಿಸಲಿದೆ? ಇದಕ್ಕೆ ಉತ್ತರ ಜಿಂದ್ ಸೋನಿಪತ್. ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ರೈಲು ಶೀಘ್ರದಲ್ಲೇ ಹರಿಯಾಣದ ಜಿಂದ್ ಸೋನಿಪತ್ ಮಾರ್ಗದಲ್ಲಿ ಚಲಿಸಲಿದೆ. ಹೈಡ್ರೋಜನ್ ಚಾಲಿತ ರೈಲುಗಳನ್ನು ಹಸಿರು ಸಾರಿಗೆ ಭವಿಷ್ಯವೆಂದು ಪರಿಗಣಿಸಲಾಗಿದ್ದು, ಇದು ಡೀಸೆಲ್ ಇಂಜಿನ್ಗಳಿಗೆ ಪರ್ಯಾಯವಾಗಲಿದೆ. ಈ ರೈಲು ಗಂಟೆಗೆ ನೂರ ನಲವತ್ತು ಕಿಲೋಮೀಟರ್ ವೇಗವನ್ನು ತಲುಪುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ವಿಶ್ವ ಜೂನಿಯರ್ ಚೆಸ್ ಚಾಂಪಿಯನ್ಶಿಪ್ನ ವಿಜೇತರು ಯಾರು? ಇದಕ್ಕೆ ಉತ್ತರ ಪ್ರಣವ್ ವೆಂಕಟೇಶ್. ಸರ್ವೋಚ್ಚ ನ್ಯಾಯಾಲಯವು ಉಚಿತ ಶಿಕ್ಷಣದ ಹಕ್ಕನ್ನು ಯಾವ ಹಕ್ಕುಗಳ ಭಾಗವಾಗಿ ಮಾಡಿದೆ? ಇದಕ್ಕೆ ಉತ್ತರ ಬದುಕುವ ಹಕ್ಕು ಅಥವಾ ಜೀವಿಸುವ ಹಕ್ಕು. ಮಾಧವ್ ಹುಲಿ ಮೀಸಲು ಪ್ರದೇಶವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಉತ್ತರ ಮಧ್ಯಪ್ರದೇಶ. ಎರಡು ಸಾವಿರದ ಇಪ್ಪತ್ತೈದರ ಜಾಗತಿಕ ಭಯೋತ್ಪಾದನಾ ಸೂಚ್ಯಂಕ ವರದಿಯನ್ನು ಯಾವ ಸಂಸ್ಥೆ ಪ್ರಕಟಿಸಿದೆ? ಇದಕ್ಕೆ ಉತ್ತರ Institute for Economics and Peace I E P. ಇದರ ಸ್ಥಾಪನೆ ಎರಡು ಸಾವಿರದ ಏಳು, ಪ್ರಧಾನ ಕಚೇರಿ ಸಿಡ್ನಿ, ಆಸ್ಟ್ರೇಲಿಯಾ. ಸ್ಥಾಪಕರು ಸ್ಟೀವ್ ಕೆಲ್ಲೆಲಿಯಾ ಎ ಎಂ. ಎರಡು ಸಾವಿರದ ಇಪ್ಪತ್ತೈದರ ಏಷ್ಯನ್ ಮಹಿಳಾ ಕಬಡ್ಡಿ ಚಾಂಪಿಯನ್ಶಿಪ್ಪನ್ನು ಯಾವ ದೇಶ ಗೆದ್ದಿದೆ? ಇದಕ್ಕೆ ಉತ್ತರ ಭಾರತ. ಇತ್ತೀಚೆಗೆ ಯಾವ ಸಶಸ್ತ್ರ ಪಡೆ ಮಾಜಿ ಸೈನಿಕರು ಮತ್ತು ಅವರ ಕುಟುಂಬಗಳನ್ನು ಬೆಂಬಲಿಸಲು ಪ್ರಾಜೆಕ್ಟ್ ನಮನನ್ನು ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ಭಾರತೀಯ ಸೇನೆ. ಈ ಯೋಜನೆಯು ಸ್ಪರ್ಶ್ ಡಿಜಿಟಲ್ ಪಿಂಚಣಿ ಯೋಜನೆಯನ್ನು ಆರಂಭಿಸಿದೆ. ಇದು ರಕ್ಷಣಾ ಸಿಬ್ಬಂದಿಗೆ ಪಿಂಚಣಿ ಪ್ರಕ್ರಿಯೆಗಳನ್ನು ಸರಳಗೊಳಿಸುತ್ತದೆ. ಸಾಹಿತ್ಯ ಅಕಾಡೆಮಿಯ ವಾರ್ಷಿಕ ಅಕ್ಷರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು? ಇದಕ್ಕೆ ಉತ್ತರ ನವದೆಹಲಿ. ಈ ಕಾರ್ಯಕ್ರಮವು ವಿವಿಧ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಚಟುವಟಿಕೆಗಳನ್ನು ಒಳಗೊಂಡಿದೆ. ಹೊಸ ತೆರಿಗೆ ಮಸೂದೆಯಲ್ಲಿ ಯಾವ ಎರಡು ಸಾಮಾಜಿಕ ಜಾಲತಾಣಗಳ ಮೇಲೆ ಅವಕಾಶ ದೊರೆತಂತಾಗಿದೆ? ಇದಕ್ಕೆ ಉತ್ತರ ಫೇಸ್ಬುಕ್ ಮತ್ತು ಇನ್ಸ್ಟಾ. ಭಾರತದ ಮೊದಲ ಎ ಐ ಚಾಲಿತ ಸೌರ ಉತ್ಪಾದನಾ ಮಾರ್ಗವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಇದಕ್ಕೆ ಉತ್ತರ ಗುಜರಾತ್.
ಪಾಂಗ್ ಡ್ಯಾಮ್ ಸರೋವರ ವನ್ಯಜೀವಿಧಾಮವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಉತ್ತರ ಹಿಮಾಚಲ ಪ್ರದೇಶ. ಇದನ್ನು ಮಹಾರಾಣಾ ಪ್ರತಾಪ್ ಸಾಗರ್ ಎಂದು ಕರೆಯುವರು. ಇದು ಹಿಮಾಚಲ ಪ್ರದೇಶದ ಕಾಂಗ್ರಾದಲ್ಲಿರುವ ಬಿಯಾಸ್ ನದಿಯಲ್ಲಿರುವ ಮಾನವ ನಿರ್ಮಿತ ಜಲಾಶಯವಾಗಿದೆ. ಬೋಫೋರ್ಸ್ ಗನ್ ಪ್ರಕರಣ ಯಾವ ಪ್ರಧಾನಿಗೆ ಸಂಬಂಧಿಸಿದೆ? ಇದಕ್ಕೆ ಉತ್ತರ ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದ ವೇಳೆ ನಡೆದಿದ್ದ ಬೈಫೋರ್ಸ್ ಗನ್ ಖರೀದಿಗೆ ಅರವತ್ನಾಲ್ಕು ಕೋಟಿ ರೂಪಾಯಿ ಲಂಚ ಸ್ವೀಕಾರದ ಪ್ರಕರಣ ಸಂಬಂಧ ಅಮೆರಿಕಕ್ಕೆ ಸಿಬಿಐ ನ್ಯಾಯಾಂಗ ಕೋರಿಕೆ ರವಾನಿಸಿದೆ. ಬೈಫೋರ್ಸ್ ಹಗರಣದ ಬಗ್ಗೆ ತನ್ನ ಬಳಿ ಹೆಚ್ಚಿನ ಮಾಹಿತಿ ಇದೆ ಎಂದಿದ್ದ ಅಮೆರಿಕದ ಖಾಸಗಿ ಗೂಢಚಾರ ಮೈಕೆಲ್ ಹರ್ಷ್ಮನ್ ಅವರಿಂದ ಮಾಹಿತಿ ಸಂಗ್ರಹದ ಸಲುವಾಗಿ ಸಿಬಿಐ ಈ ನ್ಯಾಯಾಂಗ ಕೋರಿಕೆ ರವಾನಿಸಿದೆ. ಇತ್ತೀಚೆಗೆ ಏಕದಿನ ಕ್ರಿಕೆಟಿಗೆ ವಿದಾಯ ಹೇಳಿದ ಸ್ಟೀವ್ ಸ್ಮಿತ್ ಯಾವ ದೇಶದ ಆಟಗಾರರಾಗಿದ್ದಾರೆ? ಇದಕ್ಕೆ ಉತ್ತರ ಆಸ್ಟ್ರೇಲಿಯಾ. ಕಾಯಂ ನಾಯಕ ಪ್ಯಾಟ್ ಕಮಿನ್ಸ್ ಅನುಪಸ್ಥಿತಿಯಲ್ಲಿ ಸ್ಮಿತ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಮುನ್ನಡೆಸಿದರು. ಸ್ಮಿತ್ ಆಸೀಸ್ ಪರ ನೂರ ಎಪ್ಪತ್ತು ಏಕದಿನ ಪಂದ್ಯಗಳನ್ನಾಡಿದ್ದಾರೆ. ಇವರು ಹನ್ನೆರಡು ಶತಕ, ಮೂವತ್ತೈದು ಅರ್ಧಶತಕ ಬಾರಿಸಿದ್ದಾರೆ. ಯಾವ ದಿನವನ್ನು ವಿಶ್ವ ರೇಡಿಯೋ ದಿನ ಎಂದು ಆಚರಿಸುವರು? ಇದಕ್ಕೆ ಉತ್ತರ ಫೆಬ್ರವರಿ ಹದಿಮೂರು. ಯುನೆಸ್ಕೋ ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವ ರೇಡಿಯೋ ದಿನವನ್ನು ಘೋಷಿಸಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಯು ಎನ್ ಜನರಲ್ ಅಸೆಂಬ್ಲಿ ಇದನ್ನು ಅಳವಡಿಸಿಕೊಂಡಿತು. ಭಾರತದ ಯಾವ ರಾಜ್ಯವು ಆಕ್ರಮಣಕಾರಿ ಪ್ರಭೇದಗಳಾದ ರುಹೇಲಿಯಾ ಎಲೆಗನ್ಸ್ ಬಗ್ಗೆ ಕಾಳಜಿ ವಹಿಸುತ್ತದೆ? ಇದಕ್ಕೆ ಉತ್ತರ ಅಸ್ಸಾಂ. ಪ್ರತಿಷ್ಠಿತ ರಾಮ್ಸರ್ ಪ್ರಶಸ್ತಿಗೆ ಭಾಜನರಾದ ಮೊದಲ ಭಾರತೀಯ ಯಾರು? ಇದಕ್ಕೆ ಉತ್ತರ ಜಯಶ್ರೀ ವೆಂಕಟೇಶನ್. ಇವರು ಚೆನ್ನೈ ಮೂಲದ ಕೇರ್ ಟ್ರಸ್ಟ್ನ ಸಹ ಸಂಸ್ಥಾಪಕರಾಗಿದ್ದಾರೆ. ಇವರು ವೆಟ್ಲ್ಯಾಂಡ್ ವೈಸ್ ಯೂಸ್ ವಿಭಾಗದಲ್ಲಿ ಪ್ರತಿಷ್ಠಿತ ರಾಮ್ಸರ್ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯರಾಗಿದ್ದಾರೆ. ಇದು ಜೌಗು ಪ್ರದೇಶಗಳ ಸುಸ್ಥಿರ ನಿರ್ವಹಣೆಗೆ ನೀಡಿದ ಕೊಡುಗೆಗಳನ್ನು ಗುರುತಿಸಲು ಜಾಗತಿಕವಾಗಿ ನೀಡುವ ಪ್ರಶಸ್ತಿಯಾಗಿದೆ. ಕೆನಡಾದ ಹೊಸ ಲಿಬರಲ್ ಪಕ್ಷದ ನಾಯಕ ಮತ್ತು ಪ್ರಧಾನಮಂತ್ರಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಇದಕ್ಕೆ ಉತ್ತರ ಮಾರ್ಕ್ ಕಾರ್ನಿ. ಗಿಗ್ ಕಾರ್ಮಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಎಷ್ಟು ಆರೋಗ್ಯ ವಿಮಾ ಸೌಲಭ್ಯ ನೀಡುವುದಾಗಿ ಘೋಷಿಸಲಾಗಿದೆ? ಇದಕ್ಕೆ ಉತ್ತರ ಐದು ಲಕ್ಷ. ಟ್ಯಾಕ್ಸಿ, ಆಹಾರ ವಿತರಣೆ, ಸರಕು ಸಾಗಣೆ ಮತ್ತು ವೃತ್ತಿಪರ ಸೇವಾ ವಲಯದಲ್ಲಿ ಹೊಸ ಉದ್ಯೋಗಗಳು ಸೃಷ್ಟಿಯಾಗುತ್ತಿವೆ. ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಗಿಗ್ ವಲಯದಲ್ಲಿ ದುಡಿಯುವ ಕಾರ್ಮಿಕರ ಸಂಖ್ಯೆ ಒಂದು ಕೋಟಿಗೆ ತಲುಪಿದೆ.
ಎರಡು ಸಾವಿರದ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರ ವೇಳೆಗೆ ಈ ಸಂಖ್ಯೆಯು ಎರಡು ಪಾಯಿಂಟ್ ಮೂವತ್ತೈದು ಕೋಟಿಗೆ ತಲುಪಲಿದೆ ಎಂದು ನೀತಿ ಆಯೋಗವು ತಿಳಿಸಿದೆ. ಗಿಗ್ ಕಾರ್ಮಿಕರಿಗೆ ಅನುಕೂಲ ಕಲ್ಪಿಸುವ ಬಗ್ಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಪ್ರಸ್ತಾಪಿಸಲಾಯಿತು. ಕಾರ್ಮಿಕರಿಗೆ ಗುರುತಿನ ಚೀಟಿ ಹಾಗೂ A B P M J A Y ಅಡಿ ಪ್ರತಿ ಕುಟುಂಬಕ್ಕೆ ಐದು ಲಕ್ಷ ಮೊತ್ತದ ಆರೋಗ್ಯ ವಿಮಾ ಸೌಲಭ್ಯ ನೀಡುವುದಾಗಿ ಸರ್ಕಾರ ತಿಳಿಸಿದೆ. ಖಂಜರ್ ವ್ಯಾಯಾಮವು ಯಾವ ದೇಶಗಳ ಮಧ್ಯ ನಡೆಯುತ್ತದೆ? ಇದಕ್ಕೆ ಉತ್ತರ ಭಾರತ ಮತ್ತು ಕಿರ್ಗಿಸ್ತಾನ್. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭವಾದ ಇದು ಎರಡು ದೇಶಗಳಲ್ಲಿ ಪರ್ಯಾಯವಾಗಿ ನಡೆಸುವ ವಾರ್ಷಿಕ ವ್ಯಾಯಾಮವಾಗಿದೆ. ಇದು ಎರಡು ದೇಶಗಳ ನಡುವಿನ ಮಿಲಿಟರಿ ಸಹಕಾರವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಬಾಲಿಕಾ ಸಮೃದ್ಧಿ ಯೋಜನೆ ಮತ್ತು ಮುಖ್ಯಮಂತ್ರಿ ಕನ್ಯಾ ಆತ್ಮನಿರ್ಭರ್ ಯೋಜನೆ ಎಂಬ ಯೋಜನೆಗಳನ್ನು ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ತ್ರಿಪುರ. ಮುಖ್ಯಮಂತ್ರಿ ಬಾಲಿಕಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಬಿಪಿಎಲ್ ಕುಟುಂಬಗಳು ನವಜಾತ ಹೆಣ್ಣು ಮಕ್ಕಳಿಗೆ ಐವತ್ತು ಸಾವಿರ ರೂಪಾಯಿಗಳ ಬಾಂಡನ್ನು ಪಡೆಯುತ್ತಾರೆ. ಇದು ಹದಿನೆಂಟು ವರ್ಷ ತುಂಬುವ ಹೊತ್ತಿಗೆ ಹತ್ತು ಲಕ್ಷ ರೂಪಾಯಿಗಳಿಗೆ ಬೆಳೆಯುವ ನಿರೀಕ್ಷೆ ಇದೆ. ಮುಖ್ಯಮಂತ್ರಿ ಕನ್ಯಾ ಆತ್ಮನಿರ್ಭರ್ ಯೋಜನೆಯು ಎಲ್ಲ ಶಿಕ್ಷಣ ಮಂಡಳಿಗಳಿಂದ ಹೈಯರ್ ಸೆಕೆಂಡರಿಯಲ್ಲಿ ನೂರ ನಲವತ್ತು ಪ್ರತಿಭಾನ್ವಿತ ಬಾಲಕಿಯರಿಗೆ ಉಚಿತ ಸ್ಕೂಟಿಗಳನ್ನು ಒದಗಿಸುತ್ತದೆ. ಪ್ರಸ್ತುತ ಲೋಕಸಭೆಯ ಸದಸ್ಯರು ಮತ್ತು ರಾಜ್ಯಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? ಇದಕ್ಕೆ ಉತ್ತರ ಐನೂರ ನಲವತ್ತೈದು ಮತ್ತು ಇನ್ನೂರ ನಲವತ್ತ ಮೂರು. ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಕನ್ನಡ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದ ನಟ ಯಾರು? ಇದಕ್ಕೆ ಉತ್ತರ ಪ್ರಜ್ವಲ್ ದೇವರಾಜ್. ರಾಜ್ಯ ಸರ್ಕಾರ ಕೊಡಮಾಡುವ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಕನ್ನಡ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಜೆಂಟಲ್ ಮ್ಯಾನ್ ಚಿತ್ರದ ಅಭಿನಯಕ್ಕಾಗಿ ಅತ್ಯುತ್ತಮ ನಟ ಸುಬ್ಬಯ್ಯ ನಾಯ್ಡು ಪ್ರಶಸ್ತಿಗೆ ಪ್ರಜ್ವಲ್ ದೇವರಾಜ್ ಆಯ್ಕೆಯಾಗಿದ್ದಾರೆ. ಪಿಂಕಿ ಎಲ್ಲಿ ಚಿತ್ರದ ಅಭಿನಯಕ್ಕಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಗೆ ಅಕ್ಷತಾ ಪಾಂಡವಪುರ ಅವರು ಭಾಜನರಾಗಿದ್ದಾರೆ. ಅತ್ಯುತ್ತಮ ಚಿತ್ರ ಪಿಂಕಿ ಎಲ್ಲಿ, ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಫೋರ್ ವಾಲ್ಸ್, ಅತ್ಯುತ್ತಮ ಮಕ್ಕಳ ಚಿತ್ರ ಪದಕ. ಸಂಶಯಾಸ್ಪದ ಮತದಾರ ಅಥವಾ ಡಿ ಮತದಾರ ಎಂಬ ಪದವನ್ನು ಪ್ರಾಥಮಿಕವಾಗಿ ಯಾವ ಈಶಾನ್ಯ ರಾಜ್ಯದಲ್ಲಿ ಬಳಸಲಾಗಿದೆ? ಇದಕ್ಕೆ ಉತ್ತರ Assam. H K U five CoV two ಹೆಸರಿನ ಹೊಸ ಬಾವಲಿ ಕೊರ ಕರೋನಾ ವೈರಸನ್ನು ಯಾವ ದೇಶವು ಗುರುತಿಸಿದೆ? ಇದಕ್ಕೆ ಉತ್ತರ ಚೀನಾ. ಇದು ಕೋವಿಡ್ ನೈನ್ಟೀನ್ಗೆ ಕಾರಣವಾಗುವ ವೈರಸ್ನಂತೆಯೇ ಜೀವಕೋಶಗಳನ್ನು ಪ್ರವೇಶಿಸುತ್ತದೆ. ಮುಂದೊಂದು ದಿನ ಮನುಷ್ಯರಿಗೂ ಹರಡುವ ಸಾಧ್ಯತೆ ಇದೆ ಎಂದು ಚೀನಾದ ಸಂಶೋಧಕರು ತಿಳಿಸಿದ್ದಾರೆ.
Khelo India Para Games two thousand twenty five ಎಲ್ಲಿ ನಡೆಯಲಿದೆ? ಇದಕ್ಕೆ ಉತ್ತರ ನವದೆಹಲಿ. ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತೇಳರವರೆಗೆ ನವದೆಹಲಿಯ ಮೂರು ಸ್ಥಳಗಳಲ್ಲಿ ನಡೆಯಲಿದೆ. ಮಿಸ್ಟಿ ಯೋಜನೆ ಅಡಿಯಲ್ಲಿ ಮ್ಯಾಂಗ್ರೋವ್ ನೆಡುವಿಕೆಯಲ್ಲಿ ಭಾರತದ ಯಾವ ರಾಜ್ಯವು ಮುಂಚೂಣಿಯಲ್ಲಿದೆ? ಇದಕ್ಕೆ ಉತ್ತರ ಇದಕ್ಕೆ ಉತ್ತರ ಗುಜರಾತ್. ಐಸಿಸಿ ಮಹಿಳಾ ಆಲ್ರೌಂಡರ್ ಶ್ರೇಯಾಂಕದಲ್ಲಿ ಐದನೇ ಸ್ಥಾನಕ್ಕೇರಿದ ಆಟಗಾರ್ತಿ ಯಾರು? ಇದಕ್ಕೆ ಉತ್ತರ ದೀಪ್ತಿ ಶರ್ಮಾ. ಆಲಮಟ್ಟಿ ಡ್ಯಾಂ ಎತ್ತರ ಮಾಡುವ ಯೋಜನೆಯನ್ನು ಯಾವ ರಾಜ್ಯ ವಿರೋಧಪಡಿಸಿದೆ? ಇದಕ್ಕೆ ಉತ್ತರ ಮಹಾರಾಷ್ಟ್ರ. ಕರ್ನಾಟಕ ಸರ್ಕಾರ ಆಲಮಟ್ಟಿ ಡ್ಯಾಮನ್ನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಹೆಚ್ಚಿಸಲು ನಿರ್ಧರಿಸಿದೆ. ಅಣೆಕಟ್ಟು ಎತ್ತರ ಹೆಚ್ಚಳದಿಂದ ಹೆಚ್ಚುವರಿ ಒಂದು ಲಕ್ಷ ಎಕರೆಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಗುರಿ ಹೊಂದಿದೆ. ಡ್ಯಾಂ ಎತ್ತರದಿಂದ ಕೊಲ್ಹಾಪುರ, ಸಾಂಗ್ಲಿಗೆ ಪ್ರವಾಹ ಆತಂಕವಿದೆ ಎಂದು ಮಹಾರಾಷ್ಟ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ವರದಿಯಾಗಿರುವುದು ಎಲ್ಲಿ? ಇದಕ್ಕೆ ಉತ್ತರ ಬೆಂಗಳೂರು ನಗರ. ಪ್ರಿಟ್ಜಕರ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೀಡಲಾಗುತ್ತದೆ? ಇದಕ್ಕೆ ಉತ್ತರ ವಾಸ್ತುಶಿಲ್ಪ. ಚೀನಾದ ವಾಸ್ತುಶಿಲ್ಪಿ ಲಿಯು ಜಿಯಾಕುನ್ ಅವರನ್ನು ಎರಡು ಸಾವಿರದ ಇಪ್ಪತ್ತೈದರ ಪ್ರಿಟ್ಜಕರ್ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಗುರು ಶಿಖರವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಉತ್ತರ ರಾಜಸ್ಥಾನ್. ಗುರು ಶಿಖರ ರಾಜಸ್ಥಾನದ ಅರ್ಬುದ ಪರ್ವತಗಳ ಶಿಖರ ಅರಾವಳಿ ಶ್ರೇಣಿಯ ಅತ್ಯುನ್ನತ ಸ್ಥಳವಾಗಿದೆ. ಇದು ಐದು ಸಾವಿರದ ಆರುನೂರ ಎಪ್ಪತ್ತಾರು ಅಡಿ ಎತ್ತರವಿದೆ. ಶಿಖರದಲ್ಲಿರುವ ಒಂದು ಗುಹೆಯು ವಿಷ್ಣುವಿನ ಅವತಾರವಾದ ದತ್ತಾತ್ರೇಯನ ದೇವಾಲಯವನ್ನು ಹೊಂದಿದೆ. ವಿವಾದ್ ಸೆ ವಿಶ್ವಾಸ್ ಯೋಜನೆ ಯಾವ ವಲಯಕ್ಕೆ ಸಂಬಂಧಿಸಿದೆ? ಇದಕ್ಕೆ ಉತ್ತರ ತೆರಿಗೆ. ತುರ್ತು ಪರಿಸ್ಥಿತಿಗಳ ಸಮಯದಲ್ಲಿ ವಿಧಿ ಹತ್ತೊಂಬತ್ತರ ನಿಬಂಧನೆಗಳನ್ನು ಅಮಾನತುಗೊಳ್ಳುವ ಬಗ್ಗೆ ಯಾವ ಲೇಖನವು ವ್ಯವಹರಿಸುತ್ತದೆ? ಇದಕ್ಕೆ ಉತ್ತರ ಮುನ್ನೂರ ಐವತ್ತೆಂಟು. ಭಾರತ ಸಂವಿಧಾನದ ಮುನ್ನೂರ ಐವತ್ತೆಂಟನೇ ವಿಧಿಯು ರಾಜ್ಯವು ಯಾವುದೇ ಕಾನೂನನ್ನು ರಚಿಸಲು ಅಥವಾ ಆರ್ಟಿಕಲ್ ಹತ್ತೊಂಬತ್ತರ ಅಡಿಯಲ್ಲಿ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾದ ಯಾವುದೇ ಕಾರ್ಯಕಾರಿ ಕ್ರಮವನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಹೀಗಾಗಿ ಈ ಲೇಖನವು ತುರ್ತು ಸಂದರ್ಭದಲ್ಲಿ ಆರ್ಟಿಕಲ್ ಹತ್ತೊಂಬತ್ತು ಇದರಲ್ಲಿ ಒಳಗೊಂಡಿರುವ ನಿಬಂಧನೆಗಳನ್ನು ಅಮಾನತುಗೊಳಿಸುವುದರ ಬಗ್ಗೆ ವ್ಯವಹರಿಸುತ್ತದೆ. ಸೂರ್ಯಘರ್ ಅಡಿಯಲ್ಲಿ ಎಷ್ಟು ಲಕ್ಷ ಮನೆಗಳು ಸೌರ ವಿದ್ಯುತ್ ಪಡೆಯುವುದಾಗಿ ಘೋಷಿಸಲಾಗಿದೆ? ಇದಕ್ಕೆ ಉತ್ತರ ಹತ್ತು ಲಕ್ಷ. ಡೆಸರ್ಟ್ ಹಂಟ್ ಎರಡು ಸಾವಿರದ ಇಪ್ಪತ್ತೈದು ಯಾವ ಸ್ಥಳದಲ್ಲಿ ಆಯೋಜಿಸಲಾಗಿದೆ? ಇದಕ್ಕೆ ಉತ್ತರ ಜೋಧ್ಪುರ. ಮೌಂಟ್ ಎರೆಬಸ್ ಯಾವ ಜ್ವಾಲಾಮುಖಿಗೆ ಉದಾಹರಣೆಯಾಗಿದೆ? ಇದಕ್ಕೆ ಉತ್ತರ ಸಕ್ರಿಯ ಜ್ವಾಲಾಮುಖಿ. ಖಂಡ ಅಂಟಾರ್ಟಿಕ್ ಖಂಡ.
ಸುದ್ದಿಯಲ್ಲಿರುವುದು ಮೌಂಟ್ ಎರೆಬಸ್ನ ಭೂಗತ ಮಂಜುಗಡ್ಡೆಯ ಗುಹೆಗಳಲ್ಲಿ ವಿಜ್ಞಾನಿಗಳು ಪ್ರವರ್ಧಮಾನಕ್ಕೆ ಬರುತ್ತಿರುವ ಸೂಕ್ಷ್ಮಜೀವಿಯ ಪರಿಸರ ವ್ಯವಸ್ಥೆಗಳನ್ನು ಪತ್ತೆಹಚ್ಚಿದ್ದಾರೆ. ಭಾರತೀಯ ನೌಕಾಪಡೆಯ ಪಿ ಎಂಬತ್ತೊಂದು ವಿಮಾನಗಳು ಗುವಾಮ್ನಲ್ಲಿ ಯಾವ ಮಿಲಿಟರಿ ವ್ಯಾಯಾಮದಲ್ಲಿ ಭಾಗವಹಿಸಿದವು? ಇದಕ್ಕೆ ಉತ್ತರ ಸಿ ಡ್ರ್ಯಾಗನ್ ಇಪ್ಪತ್ನಾಲ್ಕು ವ್ಯಾಯಾಮ. ಸುದ್ದಿಯಲ್ಲಿರುವುದು ಸಿ ಡ್ರ್ಯಾಗನ್ ಇಪ್ಪತ್ನಾಲ್ಕು ವ್ಯಾಯಾಮದಲ್ಲಿ ಭಾಗವಹಿಸಲು ಭಾರತೀಯ ನೌಕಾಪಡೆಯ ಪಿ ಎಂಬತ್ತೊಂದು ವಿಮಾನಗಳು ಗುವಾಮ್ನಲ್ಲಿ ಬಂದು ಇಳಿದಿವೆ. ಈ ವ್ಯಾಯಾಮವು ಯುಎಸ್ ನೌಕಾಪಡೆಯ ನೇತೃತ್ವದ ಜಲಾಂತರ್ಗಾಮಿ ವಿರೋಧಿ ಯುದ್ಧ ಎ ಎಸ್ ಡಬ್ಲ್ಯೂ ವ್ಯಾಯಾಮವಾಗಿದೆ.
Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.